ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ತಾಲೂಕಿನ ಸೋಂಪುರ ಕೈಗಾರಿಕಾ ಪ್ರದೇಶದಲ್ಲಿ ಖಾಸಗಿ ಕಂಪನಿಯ ಸಿಬ್ಬಂದಿಗಳಿಗೆ ಸ್ವೀಪ್ ಸಮಿತಿ ವತಿಯಿಂದ ಮತದಾನ ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು.
ಏನಾಗಬೇಕು, ನಮಗೆ ಮಾತ್ರ ವೋಟ್ ಹಾಕಿ, ಕಡ್ಡಾಯ ನಿಮ್ದು ಮತದಾನ ಆಗುತ್ತೆ.
ಇದೇ ವೇಳೆ ಸಿಬ್ಬಂದಿಗೆ ಮತದಾರರ ಪ್ರತಿಜ್ಞಾ ವಿಧಿ ಬೋಧಿಸಲಾಯಿತು.
ನೀವು ಎಲ್ಲ ಎಲ್ಲ ಫ್ಯಾಕ್ಟ್ರೀಸ್ ಇರ್ಬೋದು, ನಾವು ಸುಮಾರು ಫ್ಯಾಕ್ಟ್ರೀಸ್ ಎಲ್ಲ ಹೋಗಿ ಬಂದ್ವಿ ಟೆಕ್ಸ್ಪೋರ್ಟ್ಸ್. ಹಾಗಾಗಿ ನಾವು ಯಾರಿಗೂ ಆಮಿಷ
ಬಳಿಕ ಸ್ವೀಪ್ ಸಂಯೋಜನಾಧಿಕಾರಿ ಪುಷ್ಪಾ, ಪ್ರತಿ ಚುನಾವಣೆಯಲ್ಲಿಯೂ ಮತದಾರರು ನಿರ್ಭೀತಿಯಿಂದ ಮತದಾನದಲ್ಲಿ ಭಾಗವಹಿಸಿ ತಮ್ಮ ಹಕ್ಕನ್ನು ಚಲಾಯಿಸಬೇಕು ಹಾಗೂ ತಮ್ಮ ಸುತ್ತಮುತ್ತಲಿನ ಮತದಾರರು ಮತದಾನದಲ್ಲಿ ಪಾಲ್ಗೊಳ್ಳುವಂತೆ ಪ್ರೇರೇಪಿಸಬೇಕು ಎಂದರು.
ಪ್ರತಿಜ್ಞೆ ಸ್ವೀಕರಿಸುತ್ತೇವೆ. ನಮ್ಮ ಮತ ನಮ್ಮ ಹಕ್ಕು, ನಾವು ಕಡ್ಡಾಯವಾಗಿ ಚಲಾಯಿಸಲೇಬೇಕು. ಹಾಗಾಗಿ ನಾವು ಯಾರಿಗೂ ಆಮಿಷಗಳಿಗೆ ಒಳಗಾಗದೆ ನಮ್ಮ ಮತನ ನಾವು ಚಲಾಯಿಸೋಣ. ನಾವು ಬೆರಳನ್ನ ತೋರಿಸಿನೇ ಒಳಗಡೆ ಬರಬೇಕು ಅನ್ನೋ ಆ ಮನಸ್ಥಿತಿನ ನಾವೆಲ್ಲರೂ ತೊಡೆದಾಕೋಣ. ಯಾಕಂದ್ರೆ ನಾವೆಲ್ಲರೂ ವಿದ್ಯಾವಂತರಿದ್ದೀವಿ, ನಾವೆಲ್ಲರೂ ತಿಳಿದವರಿದ್ದೀವಿ. ನಮ್ಮ ಓಟು ನಾವು ಹೇಳಿ ಅವ್ರಿಗೆ.
ಸರ್, ಕಾರ್ಮಿಕರ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ.
ಸಿಬ್ಬಂದಿ ಎಚ್ಆರ್ ಶರಣ್ರಾಜ್, ತಮ್ಮ ಕಂಪನಿಯಲ್ಲಿ ಒಂದು ಸಾವಿರಕ್ಕೂ ಅಧಿಕ ಕಾರ್ಮಿಕರು ಕೆಲಸ ಮಾಡುತ್ತಿದ್ದಾರೆ.
ಅವ್ರಿಗೂ ಕೂಡ ಇವಾಗ ಇದೊಂದು ಪ್ರೋಗ್ರಾಮ್ ಆದಮೇಲೆ ನಾವು ಕಂಪಲ್ಸರಿ ವೋಟ್ ಮಾಡಬೇಕು ಅನ್ನೋದೊಂದು ಅವ್ರ ಮನಸ್ಸಲ್ಲಿ ಬಂದಿದೆ ಸರ್.
ಅವರಿಗೆ ಮತದಾನದ ಕುರಿತು ಜಾಗೃತಿ ಮೂಡಿಸಲಾಗಿದ್ದು, ಮತದಾನದ ದಿನ ರಜೆ ಘೋಷಿಸಲಾಗಿದೆ ಎಂದು ಹೇಳಿದರು.
ಇಲ್ಲಿ ಇಪ್ಪತ್ತಾರನೇ ತಾರೀಕು ಚುನಾವಣೆ ಇದೆ. ಇಪ್ಪತ್ತಾರನೇ ತಾರೀಕು ನಾವಿಲ್ಲಿ ಅನೌನ್ಸ್ ಮಾಡಿದ್ದೀವಿ. If in case ಬೇರೆ ಕಡೆಯಿಂದ ಬಂದು ಬೇರೆ ಮತದಾನ ಬೇರೆ ಕ್ಷೇತ್ರದಲ್ಲಿ ಆರನೇ ತಾರೀಕಿವೆ, ಆವತ್ತು ಕೂಡ ನಾವು ಆ ಕಾರ್ಮಿಕರಿಗೆ ರಜೆ ಕೊಡುವಂಥ ಅವಕಾಶ ಮಾಡ್ತೀವಿ.
ಅಂದರೆ ಮತ ಹಾಕೋದು ನಮ್ಮ ಕರ್ತವ್ಯ.
ಮತ್ತೋರ್ವ ಸಿಬ್ಬಂದಿ ಶಶಿಕಲಾ, ಮತದಾನ ನಮ್ಮ ಕರ್ತವ್ಯ, ಎಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡಬೇಕೆಂದು ತಿಳಿಸಿದರು.
ಅದು ಆ ಮೊದಲಾಗಿ ನಮ್ಮೂರು ನಾವು ಬೆಳಿಬೇಕು ಅಂತಂದರೆ ನಮ್ಮೂರು ಬೆಳಿಬೇಕು. ನಮ್ಮೂರು ಬೆಳಿಬೇಕಂದ್ರೆ ಅದು ಒಂದು ಏನೇ ಮತ ಹಾಕಿದೆಪ್ಪ ಅಂದರೆ ಯಾವುದೇ ಈಗ ಪ್ರ ಈ ಊರಿನ ಫಸ್ಟಿನ ಅಧಿಕಾರತೆ ಎಲ್ಲದೂ ನಾವೇ ತಗೊಳಕ್ಕಾಗಲ್ಲ. ಅದಕ್ಕಿಂತ ನಮಗಿಂತ ಮೇಲಧಿಕಾರಿಗಳು ಇರ್ತಾರೆ.